ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನಿಮಗಾಗಿ. margashirsha ಪೂರ್ಣಿಮಾ ದಿನ ಲಕ್ಷ್ಮೀ ವಿಷ್ಣುವನ್ನು ಪೂಜಿಸುವುದರಿಂದ ಏನೆಲ್ಲ ಶುಭ ಫಲಗಳಿವೆ, ವ್ರತ, ಶುಭ ಮುಹೂರ್ತ ತಿಳಿಯಿರಿ. margashirsha ಪೂರ್ಣಿಮಾ 2024ರ ಡಿಸೆಂಬರ್ 15ರಂದು ಹುಣ್ಣಿಮೆ ಇದೆ. ಅಂದು margashirsha ಪೂರ್ಣಿಮಾ ಇರುವುದರಿಂದ ವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನು ಪೂರ್ಣ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಶುಭ ಮುಹೂರ್ತ ಹಾಗೂ ಪೂಜೆ ಸಿಗುವ ಶುಭ ಫಲಗಳ ಬಗ್ಗೆ ತಿಳಿಯೋಣ ಬನ್ನಿ. ಡಿಸೆಂಬರ್ 15ರಂದು margashirsha ಪೂರ್ಣಿಮಾ ವ್ರತ. ಈ ವರ್ಷ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನಾಂಕವು ಡಿಸೆಂಬರ್ 14ರ ಶನಿವಾರ ಸಂಜೆ 4:58ರಿಂದ ಪ್ರಾರಂಭವಾಗುತ್ತದೆ. ಇದು ಡಿಸೆಂಬರ್ 15ರ ಭಾನುವಾರ ಮಧ್ಯಾಹ್ನ 2:31ರವರೆಗೆ ಇರುತ್ತದೆ. ಉದಯ ತಿಥಿಯ ಪ್ರಕಾರ ವರ್ಷದ margashirsha ಪೂರ್ಣಿಮಾ ಡಿಸೆಂಬರ್ 15ರಂದು ಮಾನ್ಯವಾಗಿರುತ್ತದೆ. ಅದೇ ದಿನ ಪೂರ್ಣಿಮಾ ಉಪವಾಸ ಮತ್ತು ದಾನ ಸ್ನಾನವನ್ನು ನಡೆಸಲಾಗುತ್ತದೆ. ಪೂರ್ಣಿಮಾ ಉಪವಾಸದ ದಿನದಂದು ಚಂದ್ರೋದಯ ಸಮಯ ಸಂಜೆ 5:14ರವರೆಗೆ ಇರುತ್ತದೆ. ಪೂಜಾ ವಿಧಾನ ಹೀಗಿರುತ್ತೆ. ಮಾರ್ಗಶಿರ ಪೂರ್ಣಿಮೆಯ ದಿನದಂದು ಲಕ್ಷ್ಮೀನಾರಾಯಣನನ್ನು ಪೂರ್ಣ ಆಚರಣೆಯೊಂದಿಗೆ ಪೂಜಿಸಬೇಕು. ಈ ದಿನ ವಿಷ್ಣುವಿಗೆ ಹಳದಿ ಬಣ್ಣದ ಹಣ್ಣುಗಳು, ಹೂವುಗಳು ಮತ್ತು ಬಟ್ಟೆಗಳನ್ನು ಅರ್ಪಿಸಬೇಕು. ಗುಲಾಬಿ ಅಥವಾ ಕೆಂಪು ಬಣ್ಣದ ಹೂವುಗಳು ಮತ್ತು ಅಲಂಕಾರಿ ವಸ್ತುಗಳನ್ನು ಲಕ್ಷ್ಮೀ ಮಾತೆಗೆ ಅರ್ಪಿಸಬೇಕು. ಅದೇ ಸಮಯದಲ್ಲಿ margashirsha ಪೂರ್ಣಿಮಾ ದಿನದಂದು ಸತ್ಯನಾರಾಯಣನ ಕಥೆಯನ್ನು ಓದುವುದು ಸದ್ಗುಣವೆಂದು ಪರಿಗಣಿಸಲಾಗುತ್ತದೆ. ಮಾರ್ಗಶಿರ ಪೂರ್ಣಿಮೆ ತಿಥಿಯ ದಿನದಂದು ಬ್ರಹ್ಮ ಮುಹೂರ್ತದಲ್ಲಿ ನದಿಯಲ್ಲಿ ಸ್ನಾನ ಮಾಡುವುದು ವಿಶೇಷ ಮಹತ್ವವಾಗಿದೆ ಎಂದು ಪರಿಗಣಿಸಲಾಗಿದೆ. ಅದೇ ಸಮಯದಲ್ಲಿ ನೀವು ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಸ್ನಾನದ ನೀರಿನಲ್ಲಿ ಗಂಗಾ ನೀರನ್ನು ಬೆರೆಸಿ ಮನೆಯಲ್ಲೇ ಸ್ನಾನ ಮಾಡಿ. margashirsha ಪೂರ್ಣಿಮಾ ದಿನದಂದು ಉಪವಾಸ ಮಾಡಬೇಕು. ಈ ದಿನ ಲಕ್ಷ್ಮೀನಾರಾಯಣನನ್ನು ಸರಿಯಾಗಿ ಪೂಜಿಸುವುದು ಮನೆಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಪೂಜಾ ಮುಹೂರ್ತ ಬ್ರಹ್ಮ ಮುಹೂರ್ತ ಬೆಳಗ್ಗೆ 5:17ರಿಂದ 6:12ರವರೆಗೆ ಇರುತ್ತೆ.
ಸಂಧ್ಯಾ ಬೆಳಗ್ಗೆ 5:44ರಿಂದ 7:06. ಪರಿಹಾರಗಳು: ಹಸಿ ಹಾಲನ್ನು ಪವಿತ್ರ ನೀರಿನಲ್ಲಿ ಬೆರೆಸಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಹೀಗೆ ಮಾಡಿದರೆ ಚಂದ್ರದೇವನ ಕೃಪೆ ಯಾವಾಗಲೂ ಇರುತ್ತದೆ. ಮಾನಸಿಕ ಶಾಂತಿ ಮತ್ತು ಸಂತೋಷವನ್ನು ನೀಡುತ್ತದೆ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.